ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಕೇಳಿದರೆ ಒರಿಜಿನಲ್ ಪಾಕಿಸ್ತಾನ.
ಪಾಕಿಸ್ತಾನ.
ಒಂದು ಗಿಡಕ್ಕೆ ಮೂರು ಸಾವಿರ ರೂಪಾಯಿ ಉಂಟು.
ಮೂರು ಸಾವಿರ.
ಹಾಂ, ನಾನು ಐದು ಗಿಡ ಅಂತ ಹಾಕಿದ್ದೇನೆ. ಅದು ಒಂದು ಇಲ್ಲಿ ಉಂಟು, ಒಂದು ನಾಲ್ಕು ಮೇಲೆ ಉಂಟು.
ಹಾಂ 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 ಇಲ್ಲೆಲ್ಲ ಫುಲ್ ನೇಂದ್ರ ಅನ್ನತ್ತೆ ದೇಸಿ.
ಪುಟ್ಟಲ್ಲ ನಟ್ಟಿದೆ ಆ್ಯಕ್ಚುಲಿ ಹೇಳಿದರೆ. ನೇನು ದೇಶದ ದೇಶಿವೇ
ಹಾಂ ಹಾಂ ಹಾಂ
ಅದರ ಕುಂಡಿಗೆ ವಿಶೇಷ.
ಹಾಂ
ಕುಷ್ಠೇಶು ಸೇವ್ಯ ಕದಿರಸ್ಯ ಸಾರಹ ಅಂತ.
ಹಾಂ ಹಾಂ ಹಾಂ
ಅದನ್ನು ಕಷಾಯ ಮಾಡಿ ಕುಡಿದ್ರೆ ಕುಷ್ಠರೋಗಕ್ಕೆ ಬಹಳ ಒಳ್ಳೆಯದು ಅಂತ ಹೇಳ್ತಾನೆ.
ಹಾಂ ಓಹೋ ಹೋ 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 ಇದು ಎಲ್ಲಿಂದ?
ಬಾಳೆಯ ಗೊನೆಯೂ ವಿಶೇಷ, ಎಲ್ಲ ವಿಶೇಷದಲ್ಲಿ. ಇದು ಪೋಪುಲು ಬಾಳೆ. ಇದು ನನ್ನ ಸೊಸೆ ಮನೆಯಿಂದ ನಾನು ತಂದದ್ದು. ಕಾಯಿ ಚಿಪ್ಸ್ ಮಾಡಲಿಕ್ಕೆ ಬೆಸ್ಟ್.
ಹಾಂ,
ಕೆಂಪು ಬಣ್ಣ ನೋಡಿ, ದನಗಳು ಬಹಳ ಇಷ್ಟಪಟ್ಟು ತಿಂತವೆ.
ಈ ಹೈಬ್ರಿಡ್ ಹುಲ್ಲು ದನಗಳಿಗೆ ಆಡುಗಳಿಗೆ ಹಾಕಬಾರ್ದು, ಕ್ಯಾಲ್ಸಿಯಂ ಇರ್ತದೆ, ಕ್ಯಾಲ್ಸಿಯಂ ಹೋಗ್ತದೆ, ಗಬ್ಬಾಗುದಿಲ್ಲ ಅಂತೆಲ್ಲ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ಪ್ರೇಯಿಂಗ್ ಹ್ಯಾಂಡ್ ಬನಾನ ಅಂದರೆ ಇದು.
ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನೆಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ನಾವು ಶ್ರೀಕುಮಾರ್ ಡಾಕ್ಟರ್ ಅವರ ಸುಮಾರು ವಿಡಿಯೋಗಳನ್ನು ನೋಡಿದ್ದೇವೆ, ಸುಮಾರು ವಿಷಯಗಳನ್ನೆಲ್ಲ ಮಾಹಿತಿಗಳನ್ನೆಲ್ಲ ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಸ್ಪೆಷಲ್ ಆಗಿರುವಂಥ ಒಂದು ವಿಷಯವನ್ನು ತಿಳ್ಕೊಂಡು ಬರುವ ಸ್ನೇಹಿತರೆ. ಕೃಷಿ ತೋಟದಲ್ಲಿ ಎಲ್ಲ ರೀತಿಯ ಕೃಷಿಗಳು ಕೂಡ ಬೇಕು ಹೇಳಿದರೆ ಕದೋಳಿ, ನೇಂದ್ರ, ಒಂದೆರಡು ಮೂರು ಬಾಳೆಗಿಡಗಳು ನಮಗೆ ಗೊತ್ತಿರುವಂಥದ್ದು. ಸುಮಾರು ಬಾಳೆಗಿಡಗಳ ಪರಿಚಯವನ್ನು ಇವತ್ತಿನ ವಿಡಿಯೋದಲ್ಲಿ ಮಾಡಿಕೊಂಡು ಬರುವ ಸ್ನೇಹಿತರೆ. ಪ್ರಾಣಿಗಳು ಬರ್ತದೆ ಅಂತ ಹೇಳಿ ನಾವು ಬೆಳೆಸುವುದನ್ನೇ ಬಿಡಬಾರ್ದು. ಕೇವಲ ಐದೇ ಐದು ನಿಮಿಷದಲ್ಲಿ ಬಾಳೆಹಣ್ಣು ಇದ್ದರೆ ಒಂದು ಸಂಜೆ ಸಿಹಿ ತಿಂಡಿ ಹೇಗೆ ಮಾಡುವುದು ಅಂತ ವಿಡಿಯೋ ಮಾಡಿದ್ದೆ ಸ್ನೇಹಿತರೆ. ಈ ವಿಡಿಯೋದ ಕೊನೆಯಲ್ಲಿ ಆ ವಿಡಿಯೋದ ಲಿಂಕನ್ನು ಕೂಡ ಕೊಟ್ಟಿರ್ತೇನೆ.
ಇದೆಲ್ಲ ಬಾಳೆ ನೋಡಿ. ಇದು ಮಲ್ಬೆರಿ,
ಹಾಂ, ಮಲ್ಬೇರಿ ಕೇರಳದ್ದು,
ಕೇರಳದಲ್ಲ ಇದು. ಆ್ಯಕ್ಚುಲಿ ಇದರ ಒರಿಜಿನಲ್ ಪಾಕಿಸ್ತಾನ.
ಪಾಕಿಸ್ತಾನ.
ಹಾಂ, ಇದು ಮಲ್ಬೆರಿ ಕಂಬಳಿ ಹಣ್ಣು ಅಂತ ಹೇಳ್ತೀವಲ್ಲ ನೀವು, ಸಣ್ಣದು ಇಷ್ಟು ಸಣ್ಣ ಬರ್ತದೆ ಕಂಬಳಿ ಹಣ್ಣು ಅಂತ.
ಎಂತ ಇದು? ಕಮ್
ಮಲ್ಬೆರಿ ಈ ರೇಷ್ಮೆಗೆ ಸಾಕುವ ಎಲೆ ಉಂಟಲ್ಲ, ಅದರ ಅಲ್ಲಿ ಒಂದು ಹಣ್ಣು ಬರ್ತದೆ, ಅದು ಮಲ್ಬೆರಿ ಅಂತ.
ಹಾಂ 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 ತಿನ್ಲಿಕ್ಕೆ ಆಗ್ತದೆ.
ಇದು ಮಾತ್ರ ಇಷ್ಟು ಉದ್ದ ಬರ್ತದೆ, ಮೂರು ಇಂಚಿನಷ್ಟು ಉದ್ದ ಬರ್ತದೆ ಮಲ್ಬೆರಿ ಹಣ್ಣು.
ಹಾಂ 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 ಮಲ್ಬೇರಿ ಹಣ್ಣು. ಹಾಂ ಹಾಂ ಇದು ಯಾವುದಕ್ಕೆ ತಿನ್ಲಿಕ್ಕೆ ಅಥವಾ ತಿನ್ಲಿಕ್ಕೆ?
ಭಾಳ ಚೆನ್ನಾಗಿ ಬರ್ತದೆ ತಿನ್ನಲಿಕ್ಕೆ ಮಾತ್ರ.
ಹಾಂ ಹಾಂ ಹೌದು, ಮಳೆಗಾಲ ಅಲ್ಲ ಸ್ವಲ್ಪ.
ಈಗ ಬಳ್ಳಿ ಎಲ್ಲ ಬಂತದೆ, ಬಿಡಿಸೆಲ್ಲ ಮಾಡಬೇಕಷ್ಟೆ. ಇದು ಎಲೆ ನೋಡುವ ಗೊತ್ತಾಗ್ತದೆ ನೋಡಿ.
ಹೌದು, ದಪ್ಪ ಉಂಟು.
ಹೌದೌದು, ಮಲ್ಬೆರಿ ಒಳ್ಳೆಯ ಜಾತಿ ಅದು.
ಎಷ್ಟುಂಟು ಗಿಡಕ್ಕೆ ಎಲ್ಲ?
ಇದಕ್ಕೆ ಗಿಡಕ್ಕೆ ಒಂದು ನೂರು ರೂಪಾಯಿ ತಗೊಳ್ತಾರೆ.
ಹೌದು ಹೌದು. ಇದು ಯಾವುದು ಡಾಕ್ಟ್ರೆ? ಕೆಂಪು ಕೆಂಪು ಹೈಬ್ರಿಡ್ ಅಲ್ಲ ಇದು?
ಯಾವುದು?
ಕೆಂಪು
ಇದು ಬಹಳ ಅಪರೂಪದ ಗಿಡ, ಮೆಕಡೇಮಿಯಾ ಅಂತ ಹೆಸರು ಇದಕ್ಕೆ.
ಮೆಕಡೇಮಿಯಾ.
ಹಾಂ, ಇದೊಂದು ನಮ್ಮ ಊರಿಗೆ ಹೊಸ್ತು.
ಹಾಂ
ಇಲ್ಲಿ ಕಾಯಿ ಬರ್ತದೆ ಇಲ್ಲ ಅಂತೆಲ್ಲ ಕಾಂಟ್ರವರ್ಸಿ ಉಂಟು.
ಹಾಂ
ಬಟ್ ನಾನೊಂದು ಐದು ಗಿಡ ತಂದಿದ್ದೇನೆ, ಶಿವಮೊಗ್ಗದಿಂದ ತಂದದ್ದು ಗಿಡ.
ಹಾಂ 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 ಹಾಂ
ಈ ಕಸಿ ಗಿಡಕ್ಕೆ ಒಂದು ಗಿಡಕ್ಕೆ ಮೂರು ಸಾವಿರ ರೂಪಾಯಿ ಉಂಟು.
ಮೂರು ಸಾವಿರ.
ಹಾಂ, ನಾನು ಐದು ಗಿಡ ಅಂತ ಹಾಕಿದ್ದೇನೆ. ಅದು ಒಂದು ಇಲ್ಲಿ ಉಂಟು, ಒಂದು ನಾಲ್ಕು ಮೇಲೆ ಉಂಟು.
ಹಾಂ ಹಾಂ
ಬೀಜದ ಗಿಡಕ್ಕೆ ಅದೇ ಮುನ್ನೂರು ಐನೂರು ರೂಪಾಯಿ ಕೊಡ್ತಾರೆ.
ಹಾಂ
ಕಸಿ ಗಿಡಕ್ಕೆ ಮೂರು ಸಾವಿರ ರೂಪಾಯಿವರೆಗೆ ಉಂಟು.
ಹಾಂ ಹಾಂ ಹಾಂ.
ಒಂದು ಮೂರು ವರ್ಷದಲ್ಲಿ ಬರ್ತೇನೆ ಅಂತೆ. ನಾನು ಈಗ ಸ್ವಲ್ಪ ಸಮಯ ಆಯ್ತು ತಂದು ಹಾಕಿ.
ಇದರಲ್ಲಿ ಹಣ್ಣು ಆಗ್ತದೆ.
ಇದರಲ್ಲಿ ಕಾಯಿಯಾಗಿ ಹಣ್ಣಾಗ್ತದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದರೊಳಗಿನ ಬೀಜ ಅದು ಒಂದು ವೈಟ್ ಚಾಕ್ಲೇಟ್ ಥರ ಇರ್ತದೆ, ಚೆನ್ನಾಗಿರ್ತದೆ ತಿನ್ನಲಿಕ್ಕೆ.
ಹಾಂ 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 ಹಾಂ
Macadamia fruit, fruits and nuts, fruit ಅಲ್ಲ ನಟ್ ಇದೆ ಆ್ಯಕ್ಚುಲಿ ಹೇಳಿದರೆ.
ಹಾಂ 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 ಹಾಂ.
ಭಾಳ ಚೆನ್ನಾಗಿದೆ. ನಮ್ಮಲ್ಲಿ ಬಂದೇ ಆಯಿತು. ಶಿವಮೊಗ್ಗ ಮತ್ತು ಅತ್ಲಾಗಿ ದಾವಣಗೆರೆ ಅಲ್ಲೆಲ್ಲ ಬರ್ತದೆ. ನಮ್ಮಲ್ಲಿ ಬರ್ತದೆ, ನೋಡಬೇಕು.
ಅದೇ ಅದೇ
ನಾನು ಪ್ರಯತ್ನ ಮಾಡಿದ್ದೇನೆ, ನಾನು ಪ್ರಯತ್ನ ಮಾಡಿದ್ರೆ ಇದಾಗ್ತದ ಹಾಗೆ.
ಬರುವಾಗ ಒಂದು ತಿಳಿಸಿ ಡಾಕ್ಟ್ರೆ.
ಆಯಿತು ಹಾಗೆ.
ಖಂಡಿತ. ಇದಕ್ಕೆ ಎಂತ ಗೊಬ್ಬರ ಹಾಕ್ತೀರಿ?
ಗೊಬ್ಬರ ನಮ್ಮ ಊರ ಎಲ್ಲ ಗೊಬ್ಬರವೇ, ಹಟ್ಟಿ ಗೊಬ್ಬರ ಹಾಕೋದು.
ಅಷ್ಟೇ ಹಟ್ಟಿ ಗೊಬ್ಬರ,
ಇಲ್ಲಿ ಸ್ವಲ್ಪ ನೇಂದ್ರ ಬಾಳೆ, ಬೇರೆ ಬೇರೆ ಬಾಳೆ ಉಂಟು.
ನೇಂದ್ರ ಬಾಳೆ.
ಇದು ನೇಂದ್ರ,
ಹಾಂ ಹಾಂ. ಅಂದರೆ ಗೊನೆ ತೆಗೆದ್ರೆ ಒಳ್ಳೇದು ಬರ್ತದೆ.
ಅದು ಕುಂಡಿಗೆ ತೆಗಿಬೇಕು, ಇನ್ನು ತೆಗಿಬೇಕಷ್ಟೇ.
ಅದೇ ಅದೇ.
ನೋಡಿ, ಇಷ್ಟಾದ ಕೂಡ ತೆಗಿತೇವೆ, ಈಗ ತೆಗಿತೇವೆ ಗುಂಡಿಗೆ ಎಲ್ಲ ಇನ್ನು ಈ ವಾರದಲ್ಲಿ ತೆಗಿತೇವೆ.
ಹಾಂ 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 ಹಾಂ. ಇಲ್ಲೆಲ್ಲ ಫುಲ್ ನೇಂದ್ರ ಅನ್ನತ್ತೆ.
ನೇಂದ್ರ ಇದೆ ಸ್ವಲ್ಪ, ಮತ್ತೆ ಇತ್ತಲಾಗಿ ಬೇರೆ ಬೇರೆ ಉಂಟು, ಬೇರೆ ಬೇರೆ ಇದೆ, ತೋರಿಸ್ತೇನೆ ನಾನು.
ಹಾಂ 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 ಹಾಂ. ನೇಂದ್ರ ಆದರೆ ಗೊನೆ ಇಲ್ಲದ್ದು ಕೆಲವು ಬರ್ತದೆ.
ಆ ಅದು ಕುಂಡಿಗೆ ಇಲ್ಲದ್ದು ಅದಲ್ಲ, ಅದಲ್ಲ, ಕುಂಡಿಗೆ ಇರುವುದೇ ಇದು.
ಹಾಂ, ಕುಂಡಿಗೆ ಇಲ್ಲದ್ದು ಇರುವುದಲ್ಲ.
ಅದಕ್ಕೆ ಕೂಂಬೆ ಬರ್ತದಲ್ಲ, ಕೂಂಬೆ ತುಂಬ ಬರ್ತದೆ.
ಹಾಂ
ಒಂದು ಎರಡು ಆಗ್ತದೆ, ಎರಡು ನಾಲ್ಕು ಆಗ್ತದೆ, ಐದು ಆಗ್ತದೆ, ಆರು ಆಗ್ತದೆ.
ಹಾಂ ಹಾಂ.
ಹಾಗಿರುವ ಬಾಳೆ ಅದು. ಇದೆಲ್ಲ ಗೊನೆ ಬಂದಿದೆ ನೋಡ್ತೇನೆ ಈಗ.
ಓ, ಅಂತ ಬಾಳೆ ಇದು ಅಲ್ಲ. ಹಾಂ ಹಾಂ.
ಒಂದು ಸಲ ಗೊನೆ ಎಲ್ಲ ಮುಗೀತು.
ನಾವು ಮಾಮೂಲಾಗಿ ನೋಡುವಾಗ ಒಂದೇ ಗೊನೆ ಇರ್ತದೆ.
ಇದು ಇದು ಈ ಬಾಳೆ ಈ ಗೊನೆ ಬರಲಿಲ್ಲ ಈಗ.
ಹಾಂ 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 ಹಾಂ. ಇದು ಯಾವ ಜಾತಿ, ಎಲ್ಲಿ ಅದು?
ಇದು ಜಾತಿ ನಮ್ಮ ದೇಶದ ದೇಶೀಯವೇ, ಬೇರೆ ಬೇರೆ ದೇಶದಲ್ಲ.
ದೇಸಿ. ಹಾಂ ಹಾಂ ಹಾಂ.
ಈಗ ಬಾಳೆಗಳು ಬೇಕು ಅಷ್ಟುಂಟು, ಗೊನೆ ಬರಲಿಲ್ಲ ಈಗ.
ಗೊನೆ ಬರ್ಬೇಕಷ್ಟೇ.
ಸಾಧಾರಣ ಗೊನೆ ನಮ್ಮ ಗಾಳಿ ಬಾಳೆಯ ಗೊನೆ ಹಾಗೆ ಗೊನೆ ಬರ್ತದೆ, ದೊಡ್ಡದಾಗ್ತದೆ ಗೊನೆ.
ಹಾಂ, ದೊಡ್ಡ ಬಾಳೆ.
ಹಣ್ಣು ಸಾಧಾರಣ, ತುಂಬ ದೊಡ್ಡದು ಬರುವುದಿಲ್ಲ.
ಹಾಂ ಹಾಂ ಹಾಂ.
ಅದರ ಕುಂಡಿಗೆ ವಿಶೇಷ, ಕದಿರ ಮರ ಅದು.
ಕುಂಡಿ ಕದಿರಾರಿಷ್ಟ ಅಂತ ಹೇಳ್ತೇವೆ.
ಹೌದು, ಅದರಲ್ಲಿ ಮುಳ್ಳುಂಟು ಗಿಡದಲ್ಲಿ.
ಹಾಂ, ಕದಿರಾರಿಷ್ಟ ಕಷಾಯ ಅದು ಮೆಡಿಕಲಲ್ಲಿ ಸಿಗ್ತದೆ ಅದೇ ಅಲ್ಲ?
ಹೌದು, ಸಿಗ್ತದೆ ಕದಿರ ಸಿಗ್ತದೆ.
ಹಾಂ, ಅದರದ್ದು ಮರ ಅಂದರೆ ಅಥವಾ ಹಾಂ
ಅದೇ ಅದು ಗಿಡ ಅದು. ಜನಗಳಿಗೆಲ್ಲ ಇದು ಮನುಷ್ಯನಿಗೆ ಸ್ಕಿನ್ ಡಿಸೀಸು, ಚರ್ಮ ರೋಗಗಳಿಗೆ ಔಷಧ.
ಹಾಂ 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 ಹಾಂ
ಕುಷ್ಠೇಶು ಸೇವ್ಯ ಕದಿರಸ್ಯ ಸಾರಾಹ ಅಂತ ಹೇಳ್ತಾನೆ.
ಹಾಂ
ಕುಷ್ಠದಲ್ಲಿ ಕದಿರದ ಸಾರವನ್ನು ತಿನ್ನಬೇಕು ಅಂತ ಹೇಳ್ತಾನೆ.
ಹಾಂ
ಕುಷ್ಠೇಶು ಸೇವ್ಯ ಕದಿರಸ್ಯ ಸಾರಹ ಅಂತ.
ಹಾಂ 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 ಹಾಂ
ಕುಷ್ಠ ಅಂದರೆ ಎಲ್ಲ ಥರದ ಚರ್ಮ ರೋಗಗಳಿಗೂ ದಿವ್ಯ ಔಷಧ.
ಹಾಂ ಹಾಂ ಹಾಂ
ಇದರ ತಿರುಳು, ಮರದ ತಿರುಳು, ಹಾರ್ಟ್ವುಡ್, ಅದನ್ನು ಕಷಾಯ ಮಾಡಿ ಕುಡಿದ್ರೆ ಕುಷ್ಠರೋಗಕ್ಕೆ ಬಹಳ ಒಳ್ಳೆಯದು ಅಂತ ಹೇಳ್ತಾನೆ.
ಹಾಂ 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 ಹಾಂ. ಇದು ಇದು ಎಂತ ದೊಡ್ಡದು ಬಾಳೆ ವಿಶೇಷ ಅದು ಎಲ್ಲ
ಅದೇ ಅದೇ ಅದುವೇ ಅದುವೇ ಪೂಪುಲು ಬಂದು ಬಂದು ನೋಡಿ, ಅದೊಂದು ಸ್ವಲ್ಪ ವಿಶೇಷವಾದ ಬಾಳೆ.
ವಿಶೇಷವಾಗಿ ಉಂಟು.
ಬಾಳೆಯ ಗೊನೆಯೂ ವಿಶೇಷ, ಎಲ್ಲ ವಿಶೇಷವಾದಲ್ಲಿ.
ಓಹೋ ಹೋ ಹೋ ಹೋ. ಎಂತ ಹೆಸರು? ಕೋಪುಳು.
ಪೋಪುಲು,
ಕೋಪುಳು, P O P U. ಹಾಂ ಹಾಂ.
P O P U L U, ಪೋಪುಲು ಬಾಳೆ ನೋಡಿ, ಬಹಳ ಚಂದದ ಬಾಳೆ, ನೋಡಲಿಕ್ಕೆ ಬಹಳ ಚಂದ ಉಂಟು.
ಎಲ್ಲಿ ಪೋಪುಳು ಗಿಡ್ಡ ಜಾತಿಯದ್ದು. ಹೌದು.
ಮತ್ತೆ
ಓ, ಇಂಥ ಬಾಳೆ ನೋಡಲಿಲ್ಲ ಡಾಕ್ಟ್ರೆ.
ಹಾಂ, ಇದು ಪೋಪುಲು ಬಾಳೆ.
ಇದು ಎಲ್ಲಿಂದ?
ಇದು ನನ್ನ ಸೊಸೆ ಮನೆಯಿಂದ ನಾನು ತಂದದ್ದು.
ಹಾಂ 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 ಹಾಂ
ಕೆಲವರು ನೆಟ್ಟು ಮಾಡಿದ್ದಾರೆ. ಈ ಬಾಳೆ ವಿಶೇಷ ಅಂದರೆ ಹಣ್ಣು ಹೆಚ್ಚು ಸಿಹಿ ಇಲ್ಲ, ಹೆಚ್ಚು ರುಚಿ ಇಲ್ಲ.
ಹಾಂ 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 ಹಾಂ
ಕಾಯಿ ಚಿಪ್ಸ್ ಮಾಡಲಿಕ್ಕೆ ಬೆಸ್ಟ್.
ಚಿಪ್ಸಿಗೆ ಚಿಪ್ಸ್ ರುಚಿ.
ಹಾಂ, ಚಿಪ್ಸ್ ಮಾಡಬೇಕಿದ್ರೆ ಬಾಳೆ ಹಣ ಕಾಯಿಯ ಸಿಪ್ಪೆ ತೆಗಿಬೇಕು ಅಂತ ಇಲ್ಲ, ಅಡ್ಡಡ್ಡ ಕೊರಿಯುವುದು, ಚಿಪ್ಸ್ ಮಾಡುವುದೇ.
ಹಾಂ ಹಾಂ ಇದು ಇದ್ದ ಹಾಗೇನೆ.
ಹಾಂ, ಮತ್ತು ಬಟಾಟೆ ಚಿಪ್ಸಿನ ಹಾಗೆ ಬಹಳ ರುಚಿ, ಬಹಳ ಮೃದು.
ಹಾಂ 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 ರುಚಿ. ಕೂಂಬೆ ಅದಕ್ಕೆ?
ಕೂಂಬೆ ಹೋಯಿತು, ಮುಗಿಯಿತು, ಬೇಗ ಮುಗಿದೆ.
ಹಾಂ ಇತ್ತು. ಹಾಂ ಹಾಂ ಹಾಂ
ಇದು ವಿಶೇಷ ಅಂದರೆ ನೆಟ್ಟು ಒಂದು ವರ್ಷದವರೆಗೆ ಕೊನೆ ಆಗ್ತದೆ.
ಹಾಂ
ಹತ್ತು ತಿಂಗಳಲ್ಲಿ ಹಾಕಿದೆ ನನಗೆ, ಎರಡು ತಿಂಗಳಲ್ಲಿ ಬೆಳೆಯಿತು, ಎರಡು ತಿಂಗಳಲ್ಲಿ ಬೆಳೆಯಿತು.
ಹಾಂ ಎರಡು ತಿಂಗಳಲ್ಲಿ
ಈಗ ಎರಡು ತಿಂಗಳಾಯ್ತು ಗೊನೆ ಹಾಕಿ, ಈಗ
ಹನ್ನೆರಡು ತಿಂಗಳಾಗ ಕಡಿಲಿಕ್ಕೆ ಆಯಿತು.
ಕಡಿಗೆ ಆಯಿತು. ಅದು ವಿಶೇಷ ಇದು. ಅದು ಸೈಜಿನ ಗೊನೆ ಈಗ ಒಂದು ಹತ್ತು ಕಿಲೋ ಇರ್ಬೋದು ಇದು.
ಹಾಂ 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 ಒಂದು
ನೇಂದ್ರನ ಚಿಪ್ಸಿನಿಂದಲೂ ರುಚಿ ಉಂಟು ಈಚೆ.
ಹೌದು ಕ್ಯಾ ಹಾಂ
ಚಿಪ್ಸಿಗೆ ಹೇಳಿ ಮಾಡಿಸಿದ ಕಾಯಿ ಇದು. ಮತ್ತು ಹಣ್ಣು ಸ್ವಲ್ಪ ಸ್ವಲ್ಪ ಸಿಹಿ ಉಂಟು, ತುಂಬ ಸಿಹಿ ಇಲ್ಲ.
ಹಾಂ ಹಾಂ ಹಾಂ
ಮತ್ತು ಕಾಯಿ ಪದಾರ್ಥಕ್ಕೆ ಭಾರಿ ಒಳ್ಳೆ ಆಗ್ತದೆ.
ಪದಾರ್ಥಕ್ಕೆ.
ನಾವು ಅಂಡ ಬಾಳೆಕಾಯಿ ಅಂತ ಹೇಳ್ತೇವೆ, ಅಂಡ ಅಂತ ಹೇಳ್ತೇವೆ, ಪದಾರ್ಥ ಮಾಡ್ತೇವೆ.
ಹಾಂ ಹೌದು ಹೌದು ಹೌದು
ಅದೇ ಥರ ಇದರದ್ದು ಕೂಡ ತಿನ್ನಲಿಕ್ಕೆ ಒಳ್ಳೆ ಆಗ್ತದೆ.
ಒಳ್ಳೆಯದಾಗ್ತದೆ.
ಮತ್ತು ನಾವು ಬಾಳೆ, ನಾವು ಬ್ರಾಹ್ಮಣರು ಮಾಡ್ತೇವೆ, ಎಲ್ಲರಿಗೂ ಆಗ್ತದೆ ಗೊತ್ತಿಲ್ಲ.
ಹಾಂ
ಬಾಳೆ ಹಣ್ಣಿನ ಮೇಲಾಗಿರೋ ಕಾಯಿ ಹುಳಿ ಮಾಡ್ತೇವೆ, ಬಾಳೆ ಹಣ್ಣಿನ ಕಾಯಿ ಹುಳಿ, ಅದಕ್ಕೂ ಕೂಡ ಭಾರಿ ಒಳ್ಳೆ ಆಗ್ತದೆ.
ಹಾಂ ಹಾಂ ಹೌದು ಹೌದು. ಹಾಂ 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 ಮೇಲರಕ್ಕೆ ಕೂಡ.
ಹಾಂ, ಇದು ಉಪ್ಪು ಮೆಣಸಲ್ಲಿ ಹಾಕಿ ಬೇಯಲಿಕ್ಕೆ ಇಟ್ಟು ಮತ್ತೆ ಬಾಳೆಹಣ್ಣನ್ನು ಹುರಿದು ಹಾಕೋದು, ಭಾರಿ ಟೇಸ್ಟ್.
ಹಾಂ ಹಾಂ ಹಾಂ
ನನ್ನ ತಾಯಿ ಮಾಡ್ತಿದ್ದು, ಈಗ ನನ್ನ ಪತ್ನಿ ಕೂಡ ಮಾಡ್ತಾಳೆ ಅದನ್ನು.
ಹಾಂ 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 ಹಾಂ
ಬಾಳೆ ಹಣ್ಣಿನ ಮೇಲಾಗ್ರ ಮಾಡ್ತಿದ್ರೆ ಆಗ್ಬೋದು, ಕಾಯಿ ಮೇಲಾಗ್ರಕ್ಕೆ ಹೋಗ್ಬೋದು, ಪಲ್ಯಕ್ಕೆ ಆಗ್ಬೋದು, ಮತ್ತು ಚಿಪ್ಸಿಗೆ ಆಗ್ಬೋದು.
ಹಾಂ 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 ಅದೇ ಆದರೂ ಬೇರೆ ವೆರೈಟಿ ಆಗ್ತದಲ್ವ?
ಹಣ್ಣು ತಿನ್ನಲಿಕ್ಕೆ ಒಂದು ಅಷ್ಟು ಒಳ್ಳೆ ಇಲ್ಲ, ಆದರೆ ತೊಂದರೆ ಇಲ್ಲ, ಒಳ್ಳೆ ಬಾಳೆ. ಹೌದು, ಪೋಪುಲು ಹೆಸರು.
ಪೋಪುಲ್ಲು. ಹಾಂ ಹಾಂ
ಹೌದು. ಮತ್ತು ನನ್ನಲ್ಲಿ ವಿಶೇಷವಾದ ಸಕ್ಕರ್ಸ್ ಇಲ್ಲ, ಈಗ ನಾಟಿ ಸಕ್ಕರ್ಸ್ ಬಂದಿದೆ, ಅಲ್ಲಿ ಎರಡು ಸಕ್ಕರ್ಸ್ ಬುಕ್ ಆಗಿದೆ ಬೇರೆಯವರಿಗೆ, ಇನ್ನು ಎರಡು ನಾನೇ ನೆಡಬೇಕು, ಇನ್ನು ಇನ್ನೊಂದು ಸ್ವಲ್ಪ ಮಲ್ಟಿಪ್ಲೈ ಆದರೆ ಕೊಡುವ.
ಹಾಂ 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 ಅದು ಬುಡ. ಹಾಂ ಒಂದು ನನಗೆ ಬೇಕು ಡಾಕ್ಟ್ರೇ ಅದರದ್ದು.
ಆಯಿತು, ಹೌದು, ಅದಕ್ಕೆ ಮೂರು ಬುಕ್ ಆಯ್ತಲ್ಲ ಈಗ, ಇನ್ನು ಒಂದೇ ನಾನು ನೆಡಬೇಕಷ್ಟೇ.
ಹೌದು. ಅದರಲ್ಲಿ ಎಷ್ಟು ಬರ್ಬೋದು? ಐದಾರು ನಾಲ್ಕು.
ನಾಲ್ಕೇ ಬಂದದ್ದು ಈಗ ಸಕ್ಕರ್ಸ್.
ಹಾಂ ಹಾಂ ಹಾಂ
ಆಯಿತು, ನಿಮಗೊಂದು ಕೊಡುವ, ಮತ್ತೆ ಇರುವವರಿಗೆ ನೀವು ಕೊಡಿ ಯಾರು ಕೇಳಿದರೆ.
ಅದೇ ಖಂಡಿತ ಬುಡವನ್ನು ಬೆಳೆಸುವ ಅದರದ್ದು.
ಹಾಗೆ. ಹೌದು ಹೌದು ಹೌದು. ಒಂದು ನೋಡಿ, ಕೆಂಪು ಹುಲ್ಲು ಉಂಟು ನೋಡಿ.
ಹಾಂ ಇಲ್ಲಿ ಕೆಂಪು ಇದು.
ಇದು ದನಗಳಿಗೆ ಮೇವಿನ ಹುಲ್ಲು, ಹೈಬ್ರಿಡ್ ಹುಲ್ಲು, ಕೆಂಪು ಬಣ್ಣ ನೋಡಿ, ಪೂರ್ತಿ ಕೆಂಪು ಬಣ್ಣ.
ಹಾಂ ಹೈಬ್ರಿಡ್ ಹುಲ್ಲು ಅಂತ ಹೇಳ್ತೇವೆ. ಹಾಂ ಕೆಂಪು ಬಣ್ಣ. ಹಾಂ
ದನಗಳು ಬಹಳ ಇಷ್ಟಪಟ್ಟು ತಿಂತವೆ.
ಹಾಂ
ಆ ಕಾರಣ ಸ್ವಲ್ಪ ಸಿಹಿ ಇರ್ಬೋದು ಅಂತ ಕಾಣ್ತೇನೆ ನನಗೆ ನೋಡುವ.
ಹಾಂ ಹಾಂ
ಮತ್ತು ವರ್ಷಕ್ಕೆ ಒಂದು ಮೂರು ಸಲ ನಾಲ್ಕು ಸಲ ಕಟಾವು ಮಾಡಲಿಕ್ಕೆ ಬರ್ತದೆ.
ಅಷ್ಟೇ ಅಲ್ಲ, ಒಂದು ಮೂರು ತಿಂಗಳಿಗೊಮ್ಮೆ.
ಹಾಂ, ನಾಲ್ಕು ಸಲ ಕಟಾವು ಮಾಡಲಿಕ್ಕೆ ಬರ್ತದೆ ಮೂರು ತಿಂಗಳಿಗೆ ಒಮ್ಮೆ.
ಅದೇ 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 ಸಾಕು.
ಮತ್ತು ಎತ್ತರ ಬೆಳೆಯುವುದಂದರೆ ಹತ್ತು ಫೀಟ್ವರೆಗೆಲ್ಲ ಬೆಳೀತದೆ.
ಹಾಲು ಇಳುವರಿ ಜಾಸ್ತಿ ಆಗ್ತದೆ. ಹಾಂ
ಈಗ ಇದೆಲ್ಲ ಕಡ್ದಾಯ್ತು ನಾವೆಲ್ಲ.
ಹಾಂ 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 ಹೌದು ಹೌದು ಹೌದು.
ಹೂವು ಅಲ್ಲಿದೆ ನೋಡಿ, ಒಂದು ಬುಡ, ಅದೊಂದು ಎಂಟು ಫೀಟ್ ಹೋಗಿದೆ, ಹತ್ತು ಫೀಟೆಲ್ಲ ಹೋಗಿದೆ.
ಎಂಟು ಫೀಟ್.
ಬಹಳ ಒಳ್ಳೆಯದು. ಇದು ನನ್ನ ಒಬ್ಬರು ನಮ್ಮ ಪರಿಚಯಸ್ಥರಲ್ಲಿತ್ತು.
ಹಾಂ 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 ಹಾಂ
ಹೀಗೆ ರಸ್ತೆಯಲ್ಲಿ ಹೋಗುವಾಗ ನಾನು ಮತ್ತು ನನ್ನ ಪತ್ನಿ ಹೋಗ್ತಾ ಇದ್ದೆವು. ನಮಗೆಲ್ಲ ಈ ಸಸ್ಯಗಳದೊಂದು ನೋಡೋದೊಂದು ಆಸೆ.
ಹೌದು, ಕ್ರೇಜ್ ಒಂದು.
ಅವಳು ಹೇಳಿದ್ಲು, ಅಗೊಳ್ಳಿ ಒಂದು ಬೇರೆ ಥರದ ಹುಲ್ಲಿದೆ ಅಂತ.
ಹಾಂ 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 ಹಾಂ
ಆಯ್ತು, ನೋಡಿದೆವು, ಹೋದೆವು. ಮತ್ತೆ ನೋಡುವ ನನ್ನ ಪರಿಚಯದವರು ಅವರು ಒಬ್ಬರು ಮಹಮ್ಮದಿಯನು ಮುಸ್ಲಿಂ ಅವರು.
ಹಾಂ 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 ಹಾಂ
ಅವರಲ್ಲಿಗೆ ಸೀದಾ ಹೋದೆ ಮತ್ತೊಂದು ದಿವಸ, ನನಗೆ ಒಂದು ಎರಡು ಗಿಡ ಬೇಕಿತ್ತು, ಕೊಡ್ಬೋದಂತೆ.
ಹಾಂ
ಹಾಂ ಡಾಕ್ಟ್ರೇ ನಿಮಗೆ ಕೊಡೋದೇನು ಅಂತ ಕೊಟ್ಟರು, ತುಂಬ ಕೊಟ್ಟರು. ಅದನ್ನು ತಂದು ನೆಟ್ಟು ಮಾಡಿದೆ. ಇನ್ನು ನಾನೊಂದು ಹತ್ತು ಇಪ್ಪತ್ತು ಮಂದಿಗೆ ಕೊಟ್ಟಿದ್ದೇನೆ ಈ ಹುಲ್ಲನ್ನು. ಇಲ್ಲಿಂದವರೆಗೆ ಅಂದರೆ ಗುಲ್ಬರ್ಗದವರೆಗೆ ಈ ಹುಲ್ಲು ಹೋಗಿದೆ.
ಗುಲ್ಬರ್ಗ ಅಲ್ಲಿ.
ನಮ್ಮ ಮಿತ್ರರೊಬ್ಬರು ಗುಲ್ಬರ್ಗದಿಂದ ನನಗೆ ಬೇರೆ ಹುಲ್ಲು ಕೊಟ್ಟಿದ್ದರು, ಬಾಬುರಾವ್ ಅಂತ ಬಹಳ ಪ್ರಗತಿಪರ ಕೃಷಿಕರು, ಅವರಿಗೂ ನಾನು ಕೊಟ್ಟೆ.
ಹಾಂ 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 ಹಾಂ
ನಿನ್ನೆ ಫೋನ್ ಮಾಡಿದರು, ಈಗ ಬೇಕಾದಷ್ಟು ಬೆಳೆದಿದೆ ಸರ್, ಬೇಜಾನ ಇದೆ ನಮ್ಮಲ್ಲಿ, ಏನು ತೊಂದರೆ ಇಲ್ಲ, ಭಾಳ ಖುಷಿ ಆಯಿತು, ತುಂಬ ಮಂದಿಗೆ ನಾನು ಕೊಟ್ಟೆ ಅಂದರು.
ಹಾಂ ಹಾಂ. ಹಾಲು ಕೂಡ ಆಗ್ತದೆ ಅದರಲ್ಲಿ.
ಹಾಲು ಕುಡಿ, ಹಾಲು ಕೂಡ ಹೆಚ್ಚಾಗ್ತದೆ, ಬಹಳ ಒಳ್ಳೆ ಹುಲ್ಲು ಇದು.
ಹೆಚ್ಚಾಗ್ತದೆ. ಹಾಂ ಹಾಂ ಹಾಂ.
ನಮ್ಮ ಮಿತ್ರರು ನೆಟ್ಟು ಮಾಡುವವರಿಗೆ ಒಂದು ಎರಡು ಗಟ್ಟೆ ನಾನು ಕೊಡ್ತೇನೆ ನೋಡಿ, ಅಲ್ಲಿ ಕಡ್ದು ಹಾಕಿದ್ದುಂಟು ನಿಮ್ಮಲ್ಲಿ ದನದಲ್ಲಿ ನಿಮಗೆ ಕೊಡ್ತೇನೆ ಇಲ್ಲಿ ಹಾಗೆ ಹಾಗೆ ಅಂತ ಒಂದು ಗಿಡ ಇದು, ಬಹಳ ಚೆಂದ.
ಕಡ್ದು ಹಾಕಿದ್ದುಂಟು ಅಲ್ಲಿ. ಇರಲಿ ಡಾಕ್ಟ್ರೆ, ನಮಗೂ ಬೇಕು. ಮತ್ತೆ ಹೇಳ್ತಾರಲ್ಲ.
ಇದು ಅವರು ಬಾಬುರಾವ್ ಅವರು ನನಗೆ ಕೊಟ್ಟ ಹುಲ್ಲು.
ಹಾಂ.
ಇದು ಕೂಡ ಒಂದು ಆಳು ಎತ್ತರ ಬರ್ತದೆ, ಅದೇ ಒಂದು ಒಂದು ಆಳು ಎತ್ತರ ಬರ್ತದೆ.
ಇದು ಹೌದು, ಗಂಟು ಗಂಟು ಇದೇ ಥರ ಬರ್ತದಲ್ಲ. ಹಾಂ.
ಇದರಲ್ಲಿ ಹೂವಾಗುವುದಿಲ್ಲ ಸುಲಭ, ತುಂಬ ಸಮಯ ಬಿಟ್ಟರೆ ಎರಡು ವರ್ಷ ಬಿಟ್ಟರೆ ಹೂ ಆಗ್ತದೆ, ಇಲ್ಲಿ ಹೂ ಆಗುವುದಿಲ್ಲ.
ಅದೇ ಹೂವಾಗುದಿಲ್ಲ.
ಇದು ಬಾಬುರಾವ್ ಅವರು ನನಗೆ ಕೊಟ್ಟ ಹುಲ್ಲು, ಇದು ನಾನು ಬಾಬುರಾವ್ ಅವರಿಗೆ ಕೊಟ್ಟದ್ದು.
ಅದೇ ಅದೇ ಅದು ಅದರಲ್ಲಿ ಹೂವಾಗ್ತದ ಇಲ್ಲ ಅಲ್ಲ?
ನಮ್ಮ ಮಿತ್ರರು ಬಹಳ ಉತ್ತಮ ಕೃಷಿಕರು ಗುಲ್ಬರ್ಗದವರು.
ಹಾಂ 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 ಹಾಂ
ನಾನು ಹೋಗಿದ್ದೆ ಅವರಲ್ಲಿಗೆ, ಅವರು ನನಗೆ ಈ ಗಿಡವನ್ನು ಕೊಟ್ಟರು, ಮತ್ತು ಹೆಸರು ಕಾಳು ಮತ್ತು ಬೇರೆ ಬೇರೆ ಧಾನ್ಯಗಳನ್ನೆಲ್ಲ ಬೆಳೆಯುವವರು, ತೊಗರಿ ಅಂಥದ್ದೆಲ್ಲ ಬೆಳೀತಾರೆ, ಎಲ್ಲ ನನಗೆ ಕೂಡ ಕೊಟ್ಟು ಬಿಟ್ಟರು ಅವರು.
ಹಾಂ ಹಾಂ ಹಾಂ. ಅದೇ ಅದೇ.
ನಾವು ಎಕ್ಸ್ಚೇಂಜ್ ಮಾಡಿಕೊಂಡೆವು. ಅಂದರೆ ಇದೆಲ್ಲ ಈ ಯೂಟ್ಯೂಬ್ ಇರ್ಬೋದು ಅಥವಾ ಫೇಸ್ಬುಕ್ ಇರ್ಬೋದು, ಇದರಲ್ಲಿ ಆದ ಸಂಬಂಧಗಳು.
ಹೌದು ಹೌದು. ಹಾಂ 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 ಹಾಂ
ನಾನು ಅವರನ್ನು ಮುಖತಃ ನೋಡಿರಲಿಲ್ಲ. ಆ ಹುಲ್ಲು ಬೇಕಿತ್ತು, ಎಲ್ಲಿ ಆದರೂ ಇದೆ ಅಂತ ನೋಡಿದೆ, ಇಲ್ಲ ಎಲ್ಲಿ ಸಿಗಲಿಲ್ಲ. ಧಾರವಾಡಕ್ಕೊಬ್ಬರಿಗೆ ಫೋನ್ ಮಾಡಿದೆ ಅಗ್ರಿಕಲ್ಚರ್ ಆಫೀಸರ್ಗೆ, ಅವರು ಹೇಳಿದ್ರು ಗುಲ್ಬರ್ಗದವರೊಬ್ಬರು ಅಗ್ರಿಕಲ್ಚರ್ ಆಫೀಸರ್ ನಂಬರ್ ಕೊಟ್ಟರು.
ಹಾಂ ಹಾಂ
ಗುಲ್ಬರ್ಗದವರು ಹೇಳಿದ್ರು ನಮ್ಮ ತೋಟದಲ್ಲಿ ಇಲ್ಲ, ಬಾಬುರಾವ್ ಅವರಲ್ಲಿದೆ, ನೀವು ರೈತರ?
ಹಾಂ ಹಾಂ ಹಾಂ
ಹೌದು, ರೈತರಾದರೆ ಅವರು ಕೊಟ್ಟಾರು.
ಹಾಂ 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 ಹಾಂ.
ಮತ್ತು ಬಾಬುರಾವ್ ಅವರಿಗೆ ಮಾತಾಡಿದೆ. ಮಾತಾಡುವ ಒಂದು ತಿಂಗಳಾದ ಮೇಲೆ ಒಂದು ನೂರು ಪೀಸಸ್ಸು ಕಟ್ಟಿ ಪೋಸ್ಟಲ್ಲಿ ನನಗೆ ಕಳಿಸಿಕೊಟ್ರು. ಐದು ರೂಪಾಯಿ ಒಂದು ಗಿಡಕ್ಕೆ ಅಂತರು ಶುರುವಿಗೆ ಮಾತಾಡುವಾಗ ಈ ಹುಲ್ಲಿಗೆ.
ಇದು ಇದನ್ನು ಹಾಂ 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 ಹಾಂ
ಆಗ ಮತ್ತೆ ಹೇಳಿದ್ರು, ಸರ್ ನೀವು ಕೃಷಿಕರಲ್ವಾ, ನೀವು ಒಂದು ರೂಪಾಯಿ ಕೊಡಬೇಡಿ ಸರ್, ನಾಲ್ಕು ಜನಕ್ಕೆ ನೀವು ಕೂಡ ಕೊಡಿ ಅಂದರು.
ಹಾಂ ಹಾಂ. ಅದೇ
ಅವರಿಗೆ ಕೊಟ್ಟೆ. ಹಾಗೆ ಈ ಹುಲ್ಲು ಅವರಿಗೆ ಮತ್ತೆ ಹೋಗುವ ಇದನ್ನು ಕೊಂಡೇ ಕೊಟ್ಟೆ.
ಅದೇ.
ಒಬ್ಬರು ಮುಸ್ಲಿಮರು, ಅವರು ಹೈದರಾಬಾದಿಂದ ತರಿಸಿದ್ದು ಆನ್ಲೈನ್ ಬೀಜ ತರಿಸಿ ಗಿಡ ಮಾಡಿ ಮಾಡಿದ್ದವರು, ಅವರು ನನಗೆ ಕೊಟ್ಟರು.
ಹಾಂ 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 ಹಾಂ.
ನನ್ನ ಕೈಯಿಂದ ತುಂಬ ಜನಕ್ಕೆ ಹಬ್ಬಿತು ಈಗ ಅದು.
ಗಂಟು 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 ಬರ್ತದೆ.
ಹೌದು ಬರ್ತದೆ ನೋಡಿ, ಇಲ್ಲೇ ಆಗಿದೆ ಕಡ್ದಾಗಿದ್ದು.
ಅದೇ ಅದೇ, ಇಲ್ಲೇ ಉಂಟು ಇಲ್ಲೇ ಉಂಟು. ಡಾಕ್ಟ್ರೆ, ನಂಗೊಂದು ಡೌಟ್ ಉಂಟು.
ಹಾಂ
ಈಗ ಕೆಲವರು ಹೇಳ್ತಾರೆ, ಈಗ ಈ ಹೈಬ್ರಿಡ್ ಹುಲ್ಲು ದನಗಳಿಗೆ ಆಡುಗಳಿಗೆ ಹಾಕಬಾರ್ದು, ಕ್ಯಾಲ್ಸಿಯಂ ಇರ್ತದೆ, ಕ್ಯಾಲ್ಸಿಯಂ ಹೋಗ್ತದೆ, ಗಬ್ಬಾಗುದಿಲ್ಲ ಅಂತೆಲ್ಲ ಹೇಳ್ತಾರೆ.
ಹಾಂ ಇಲ್ಲ ಇಲ್ಲ ಇಲ್ಲ, ತುಂಬ ಹೇಳು, ನಾವು ಹಾಕ್ತಾ ಇದ್ದೇವೆ ನಮ್ಮ ದನಕ್ಕೆ, ಅದನ್ನೇ ಕೊಡಲಿಕ್ಕಿಲ್ಲ ನಾವು.
ಹಾಂ ಹೌದು, ಮಿಕ್ಸ್ ಮಿಕ್ಸ್ ಆಗಿ ಬೇರೆ ಬೇರೆ.
ಹಾಗೆ ಈಗ ನಾವು ಅಕ್ಕಿಯನ್ನೇ ಹೆಚ್ಚು ಊಟ ಮಾಡಿದರೆ ಹಾಳಾಗ್ತದೆ, ಅನ್ನವನ್ನೇ ತಿಂದರೆ ಡಯಾಬಿಟಿಸ್ ಎಲ್ಲ ಬರ್ಬೋದು, ಶುಗರ್ ಜಾಸ್ತಿ ಆಗ್ತದೆ, ಹೊಟ್ಟೆ ಬೆಳೀತದೆ, ಏನೆಲ್ಲ ಹಾಗೆ.
ಅದೇ ಹಾಳಾಗ್ತದೆ. ಹೌದು ಹೌದು ಹೌದು.
ಅದು ಅನ್ನವನ್ನು ತಿನ್ನಬೇಕು, ಸ್ವಲ್ಪ ಪದಾರ್ಥ ತಿನ್ನಬೇಕು.
ತಿನ್ನಬೇಕು.
ಹಾಗೆ ಇದನ್ನೇ ಕೊಡಲಿಕ್ಕಿಲ್ಲ, ಇದರೊಟ್ಟಿಗೆ ಬೇರೆ ಹುಲ್ಲನ್ನು ಕೊಡ್ತೇವೆ ನಾವು, ಇದು ಒಂದೇ ಕೊಡೋದಿಲ್ಲ.
ಹೌದು. ಅದೇ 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 ಸಾಕು.
ಒಂದೇ ಕೊಟ್ಟರೆ ತೊಂದರೆ ಆಗಲಿಕ್ಕೂ ಸಾಕು. ನಾವು ಹಾಗೆ ಕೊಟ್ಟು ಪ್ರಯೋಗ ಮಾಡಲಿಲ್ಲ.
ಅದೇ.
ನಮ್ಮಲ್ಲಿ ಇರುವುದು ಎರಡು ದನಗಳು, ಪ್ರಯೋಗ ಮಾಡುವಷ್ಟು ನಮಗೆ ಚೈತನ್ಯ ಇಲ್ಲ.
ಹೌದು. ಅದೇ.
ಯಾವುದೇ ಅಗ್ರಿಕಲ್ಚರ್ ಇದು ಹಾರ್ಟಿಕಲ್ಚರ್ ಕಾಲೇಜಿನವರ ಅಥವಾ ನಿಮ್ಮ ವೆಟರ್ನರಿ ಕಾಲೇಜಿನವರು ಅವರು ಪ್ರಯೋಗ ಮಾಡಿ ನೋಡಬೇಕು.
ಹಾಂ. ಹೌದು ಹೌದು
ನಾವು ಎರಡು ದನ ಇರುವವರು ಮಾಡಿದರೆ ಏನಾದ್ರು ತೊಂದರೆ ಆದರೆ ನಮ್ಮ ದನ ಹೋಯಿತು.
ಹೌದು ಹೌದು. ಹೋಯ್ತು. ಅದೇ
ಅದೇ ಕಾರಣ ನಾವು ಪ್ರಯೋಗ ಮಾಡಲಿಕ್ಕೆ ಹೋಗಲಿಲ್ಲ. ಇದನ್ನು ಸ್ವಲ್ಪ ಹಾಕ್ತೇವೆ, ಅದನ್ನು ಹಾಕ್ತೇವೆ, ದನಗಳು ಒಳ್ಳೆ ಈಲ್ಡ್ ಕೊಡ್ತವೆ.
ಅದೇ. ಹೌದು ಹೌದು.
ಅಯ್ಯೋ ನನ್ನ ಬಾಳೆ, ಚಿ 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 ಚಿ.
ಅದ್ಯಾವ ಬಾಳೆ ಡಾಕ್ಟ್ರೆ?
ಇದು ಪ್ರೇಯಿಂಗ್ ಪ್ರೇಯಿಂಗ್ ಹ್ಯಾಂಡ್ ಬನಾನಾ, ಅದು ಗಾಳಿಗೆ ಮಾತ್ರ, ನನಗೆ ಸರಿ ಮಾಡಬೇಕು, ಇವತ್ತೇ ಸರಿ ಮಾಡಿಸಬೇಕು.
ಅದೆಂತ ಗಾಳಿಗ?
ಪ್ರೇಯಿಂಗ್ ಹ್ಯಾಂಡ್ ಬನಾನಾ ಅಂದರೆ ಇದು.
Praying hand.
ಹಾಂ, ಕೈ ಮುಗಿದು ಹಾಗಿರುವ ಬಾಳೆಗೊನೆ, ಬಾಳೆಗೊನೆಯ ಪಾದ ಕೈ ಮುಗಿದರೆ ಹೇಗೆ ನಾವು ಹಾಗೆ ಇರ್ತದೆ.
ಹಾಂ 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 ಸರ್ತ.
ಅಲ್ಲಲ್ಲ ಅಲ್ಲ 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 ಹಾಗೆಲ್ಲ ಬಾಳೆಗೊನೆ ಹಾಕಿದ್ದು ಬಾಳೆಯ ಪಾದ ಬರ್ತದಲ್ಲ ನೋಡಿ, ಪಾದ ಹೀಗೆ ಒಂದು ಕಾಯಿಗೆ ಒಂದು ಕಾಯಿ ಸೇರಿರ್ತದೆ, ಹೀಗೆ ಇರ್ತದೆ.
ಓಕೆ. ಹಾಂ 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 ಇದು ಎಲ್ಲಿಂದ ತಂದದ್ದು?
ಆ ಬ ಬಾಳೆ ಇದು. ನಾನು ತಿರುಮಲೇಶ್ವರ ಭಟ್ ಅಂತ ಇದ್ದಾರೆ ಕುರಿಯಾಗೆ, ಅವರಲ್ಲಿ ತಂದದ್ದು.
ಹಾಂ ಹಾಂ
ಇದು ಸ್ವಲ್ಪ ಬಗ್ಗಿ ಹೋಯ್ತು, ಈಗ ಸರಿ ಮಾಡಬೇಕಾ ನೀವು ಗಾಳಿಗೆ ಕೂಡಲೇ ಸರಿ ಮಾಡಬೇಕಾ ಈಗ ಹೇಳ್ತೇನೆ ಕೆಲಸವನಿಗೆ.
ಬಗ್ಗಿಯುವುದು. ಅದೇ ಅದೇ ಅದೇ
ಇದು ಅದು ಇದು ಡಾರ್ಪ್ ರೆಡ್ ಬನಾನಾ, ಇಲ್ಲಿ ಇದು ಇದು ಬೇರೆ, ಇದು ಗ್ರೀನ್ ಕಲರ್, ತಿನ್ಲಿಕ್ಕೆ ರುಚಿ ಇದೆ.
ಡಾರ್ಕ್ ರೆಡ್ ಅದು ಬೇರೆ, ಇದು ಇದು ಬೇರೆ. ಹೈಟ್ ಹೋಗ್ತಾ ಅಥವಾ ಚಿಪ್ಸ್? ಹಾಂ ಹಾಂ
ಇದು ನಾವು ರೆಡ್ ಬನಾನ ನೋಡಿರ್ಬೋದು ನೀವು, ಅದರಲ್ಲಿ ಡಾರ್ಕ್ ವೆರೈಟಿ.
ಹಾಂ ಹಾಂ ಇದು ಮೇಯ್ನ್ ಆಗಿ ನಾವು ಬಾಳೆಗೆಲ್ಲ ಎಂತ ಗೊಬ್ಬರ ಹಾಕಬೇಕು ಡಾಕ್ಟ್ರೆ?
ಗೊಬ್ಬರ ನಾವು ಹಟ್ಟಿ ಗೊಬ್ಬರ ಮತ್ತು ಹರಳು ಹಿಂಡಿ, ಹರಳು ಹರಳು ಹೌದಲ್ಲ, ಅದರ ಹಿಂಡಿ ಬರ್ತದೆ.
ಹಳ್ಳಿ. ಹಾಂ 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 ಅದೇ ಇಲ್ಲಿ ನಮ್ಮೆಲ್ಲ ಸಿಗ್ತದಲ್ಲ.
ಪುತ್ತೂರಲ್ಲಿ ಸಿಗ್ತದೆ, ಪುತ್ತೂರಿಗೆ ಹೋಗ್ಬೇಕು, ಪುತ್ತೂರಲ್ಲಿ ಸಿಗ್ತದೆ.
ಇದೊಂದು ವಿಶೇಷವಾದ ಹೈಬ್ರಿಡ್ ಅಲ್ಲ ಡಾಕ್ಟ್ರೆ?
ಹಾಂ ಹೌದು, ಅದು ದೊಡ್ಡದು. ಇನ್ನೂ ಗೋಟೆ ಮಾಲ ಹುಲ್ಲು ಅದು ಅಲ್ಲಿದೆ ನೋಡಿ, ತುಂಬ ಇದೆ.
ಹಾಂ ಹಾಂ ಅದು ಹೇಗೆ ಒಳ್ಳೇದಾ?
ಅದು ಕೂಡ ಒಳ್ಳೆ, ಅದು ನಿಧಾನ ಬೆಳೆಯುವುದು, ವರ್ಷಕ್ಕೆ ಎರಡು ಸಲ ಕಟಾವಿಗೆ ಬರುವುದು ಅದು.
ಹಾಂ ಹಾಂ ಹಾಂ
ಅದಷ್ಟು ನನಗೆ ಹಿಟ್ಟು ಹಿಡಿಸಿಲ್ಲ. ಇದು ಮೈಸೂರು ಬಾಳೆ ನೋಡಿ, ಬಾಳೆ ಸ್ಟ್ರಕ್ಚರ್ ನೋಡಬೇಕಾಗ್ತದೆ. ಇದು ಮೈಸೂರು ಬಾಳೆ ನೋಡಿ, ಅದರ ಕಲರೆಲ್ಲ ನೋಡಿ, ಕಾಂಡದ ಬಣ್ಣ ಅಲ್ಲ,
ಮೈಸೂರು. ಹಾಂ ಹಾಂ ಅದು ಕೆಂಪ ಅಲ್ಲಲ್ಲ?
ಅದು ಸ್ವಲ್ಪ ಬ್ಯೂಟಿಫುಲ್, ನಾಮ ನಾಮ ಎಲ್ಲ ಬಂದು ಚೆಂದ ಕಾಣ್ತದೆ ನೋಡಿ.
ನಮ್ಮ ನಮ್ಮ ಸ್ವಲ್ಪ ಬೂದು.
ಇದು ಮೈಸೂರು. ಆಯಿತು, ನೀವು ಮೈಸೂರಿನಲ್ಲಿ ಕೂಡ ಒಳ್ಳೊಳ್ಳೆ ಗೊನೆ ಆಗಿದೆ, ಇಪ್ಪತ್ತು ಇಪ್ಪತ್ತೆರಡು ಕಿಲೋದ ಗೊನೆ ಎಲ್ಲ ಆಗಿದೆ.
ಹೌದು ಹೌದು. ಹಾಂ ಹಾಂ
ಈ ಗಿಡ ನನಗೆ ನಮ್ಮ ಮಿತ್ರರು ನಿಮಗೆ ಗೊತ್ತಿರ್ಬೋದು, ನಿತಿನ್ ಪ್ರಸಾದ್ ಹೆಗ್ಡೆ ಅವರು ಈಗ ತೀರಿ ಹೋಗಿದ್ದಾರೆ, ಅವರು ಕೊಟ್ಟ ಗಿಡ ಇದೆರಡು ಕೂಡ.
ಹೌದು. ಹಾಂ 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 ಹಾಂ
ಬಾಳೆಯನ್ನು ನೋಡುವಾಗ ನೆನಪಾಗ್ತದೆ.
ಅದು ಮೈಸೂರಿಗೆ ಬಾರಿ ಕಡಿಮೆನಾ ಇರುವುದು?
ಕಡಿಮೆ ಕಡಿಮೆ ನಿತಿನ್ ಪ್ರಸಾದ್ ಹೆಗ್ಡೆ ಅವರು ಕೊಟ್ಟ ಬುಡ ಇದು.
ಕಡಿಮೆ ಅಲ್ಲ, ಸ್ವಲ್ಪ ಕೆಂಪು ಟೈಪ್.
ಸ್ವಲ್ಪ ಕೆಂಪು ಬರ್ತದೆ, ಅದು ಬಹಳ ರುಚಿ ಹಣ್ಣು ಮಾತ್ರ ಮೈಸೂರು.
ಅದೇ ಅದೇ. ಹಾಂ ಹಾಂ ರುಚಿ ಅದು ಸ್ವಲ್ಪ ಇಷ್ಟು ಉದ್ದ
ಬಹಳ ಹುಳಿ, ಸ್ವಲ್ಪ ಹುಳಿ ಮತ್ತು ಸಿಹಿ. ಇಲ್ಲಿ ಇದು ಕಾಯಿ ದೊಡ್ಡದಾಗ್ತದೆ, ಅವರಿಗೆ ಚಿಟ್ಟು ದೊಡ್ಡದಾಗ್ತದೆ, ಇಷ್ಟು ತೋರಾಗ್ತದೆ.
ಅಷ್ಟಾಗ್ತದಲ್ಲ. ಹಾಂ ಹಾಂ
ಇಪ್ಪತ್ತೈದು ಕೆ ಜಿವರೆಗೆ ಬಂದಿದೆ ನನಗೆ ಬಾಳೆಗೊನೆ, ಇಪ್ಪತ್ತೊಂದು ಇಪ್ಪತ್ತೈದು ಕೆ ಜಿ ಸಾಮಾನ್ಯ.
ಇಪ್ಪತ್ತೈದು. ಹಾಂ ಹಾಂ ಹಾಂ
ಲಾಸ್ಟ್ ಇಯರ್ ಆಗಿತ್ತು, ನಾನು ಕೊಟ್ಟಿದ್ದೇನೆ. ಹಾಗಾಗಿ ಇಪ್ಪತ್ತು ರೂಪಾಯಿ ಇತ್ತು ಕೆ ಜಿಗೆ, ಇಪ್ಪತ್ತೈದು ಕೆ ಜಿ ಗೊನೆ ಐನೂರು ರೂಪಾಯಿ ಸಿಕ್ಕಿದೆ ನನಗೆ.
ಹಾಂ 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 ಅದೇ ಇಪ್ಪತ್ತೆರಡು ಇಪ್ಪತ್ತೇಳುವರೆ.
ಇಪ್ಪತ್ತೆರಡು ಕಿಲೋ ಇರ್ತದೆ, ಇಪ್ಪತ್ತೈದಲ್ಲ ಇಪ್ಪತ್ತೇಳುವರೆ ಕಿಲೋ ಇತ್ತು.
ಹಾಂ ಹೌದು ಹೌದು.
ಎರಡು ಎರಡೂವರೆ ಕಿಲೋ ಮೈನಸ್ ಮಾಡ್ತಾರೆ ಟೆನ್ ಪರ್ಸೆಂಟ್. ಹೋಗಿ ಇಪ್ಪತ್ತೈದು ಕೆ ಜಿ ಇತ್ತು, ಇಪ್ಪತ್ತು ರೂಪಾಯಿ ಐನೂರು ರೂಪಾಯಿ ಸಿಕ್ಕಿದೆ.
ಇಪ್ಪತ್ತೈದು. ಅದೇ.
ಮತ್ತೊಂದು ಸಲ ಇಪ್ಪತ್ತು ಕೆ ಜಿ ಗೊನೆ ಬಂತು, ಆಗ ಇಪ್ಪತ್ತೈದು ರೂಪಾಯಿ ಸಿಕ್ಕಿತು.
ಹಾಂ ಅದೇ
ಎರಡು ಗೊನೆ ಮಾರಾಟ ಮಾಡಿದ್ದೇನೆ ಕಳೆದ ವರ್ಷ. ಮತ್ತೆಲ್ಲ ನಮ್ಮ ಸ ಫ್ರೆಂಡ್ ಸರ್ಕಲ್ ನಾವು ತಿಂದು ಮುಗಿಸಿದೆವು.
ಅದೇ.
ಹಾಗೆ ಬಹಳ ಒಳ್ಳೆಯದು ಬಾಳೆ ಇದು. ಅವರು ನಿತಿನ್ ಪ್ರಸಾದ್ ಹೆಗ್ಡೆ ಅವರು ಕೊಟ್ಟ ಬುಡ
ಹಾಂ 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 ಅದೇ ಸ್ವಲ್ಪ ಕೆಂಪಾಗಿ
ನೋಡಿ. ಹೌದು, ಕೊನೆ ಬಂತ ಅಲ್ಲಿ ಅದು ಇಲ್ಲ, ಕೊನೆ ಬರಲಿಲ್ಲ,
ಇದರಲ್ಲಿ ಬರ್ಲಿಕ್ಕೆ ಆಯ್ತಾ?
ಬರ್ಲಿಕ್ಕೆ ಆಯಿತು, ಬಂದಿತ್ತು. ಈಗ
ಹೌದು
ಬೇಸಿಗೆಯಲ್ಲಿ ಬರಬೇಕು, ತುಂಬ ಡಿಮಾಂಡು.
ಹೌದು. ಈಗ ಮಳೆಗೆ ಸ್ವಲ್ಪ.
ಇಪ್ಪತ್ತರಿಂದ ಮೂವತ್ತು ರೂಪಾಯಿವರೆಗೆ ಸಿಗ್ತದೆ ಕೆ ಜಿಗೆ.
ಹೌದು, ಮಳೆಗೆ ಸ್ವಲ್ಪ ಶೀತ ಅಲ್ವಾ ಅದು?
ಹ್ಞೂ ಹೌದೌದು.
ಅದು ಯಾವುದು ಡಾಕ್ಟ್ರೆ?
ಗೋಟೆ ಮಾಲ ಈ ಹುಲ್ಲು
ಗೋಟೆ ಮಲ.
ಯಾವ್ದು ಈಗ ಅಲ್ಲಿ ಹೈಬ್ರಿಡ್ ಹುಲ್ಲು ನೋಡಿದ್ದು ಅದೇ?
ಹೌದು ಹೌದು, ಓ ಇಲ್ಲೆಲ್ಲ ಉಂಟು ಅದು ನೋಡಿ, ಇದು ಹೈಬ್ರಿಡ್ ಹುಲ್ಲು, ಹ್ಞೂ ಕೋಟೆಮಾಲ.
ಹಾಂ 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 ಹೈಬ್ರಿಡ್ ಹುಲ್ಲು ಅದೇ ಬಟರ್ ಪೀನಟ್.
ಇದು ಬೇರೆ ಹಣ್ಣೆ ಹಣ್ಣೆ ಬಟರ್ ಪೀನಟ್ ಹಣ್ಣಿರುವ ಗಿಡ ಮೇಲೆ ಉಂಟು, ತೋರಿಸ್ತೇನೆ.
ಹಾಂ ಹಾಂ ಹಾಂ
ಇಲ್ಲ ಹಣ್ಣಿಲ್ಲ ಈಗ ಮುಗ್ದಿದೆ.
ಇದು ಎಲ್ಲಿಂದ ಡಾಕ್ಟ್ರೆ?
ಇದೆಲ್ಲ ನಾವು ಲೋಕಲ್ ತಂದದ್ದೆಲ್ಲ ನರ್ಸರಿಯಿಂದೆಲ್ಲ.
ಹಾಂ ಹಾಂ ಹಾಂ
ಇದು ಉಜಿರೆಯಿಂದ ನಾನು.
ಉಜಿರೆಯಿಂದ. ಓಹೋ, ಡ್ರ್ಯಾಗನ್ ಫ್ರೂಟ್.
ಡ್ರ್ಯಾಗನ್.
ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಬಾಳೆ ಕೃಷಿಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಕಮೆಂಟ್ನ ಲೈಕ್ ಮಾಡುವಾಗ ಕಮೆಂಟ್ ಸೆಕ್ಷನಲ್ಲಿ ಹೈಪ್ ಅಂತ ಬರ್ತದೆ, ಹೈಪನ್ನು ಕೂಡ ಒಂದು ಸಲ ಪ್ರೆಸ್ ಮಾಡಿ. ಬ್ಲ್ಯಾಕಲ್ಲಿ ಪಾಯಿಂಟ್ ಬರ್ತದೆ, ಆ ಪಾಯಿಂಟನ್ನು ಕೂಡ ಪ್ರೆಸ್ ಮಾಡಿ ಸ್ನೇಹಿತರೆ. ಅದು ಸುಮ್ಮನೆ ಲೈಕ್ ಕೊಟ್ಟು ಲೈಕ್ ಕೊಟ್ಟಾಗೇನೆ. ಮಳೆಗಾಲ, ಬಾಳೆಹಣ್ಣನ್ನು ಜಾಸ್ತಿ ಸೇವಿಸಬೇಡಿ. ನಮ್ಮ ಬಾಳೆಹಣ್ಣನ್ನು ಜಾಸ್ತಿ ಸೇವಿಸಿದರೆ ಶೀತ, ಕಫ ಆಗ್ತದೆ, ನೆಗಡಿ ಆಗ್ತದೆ. ಬೇರೆ ಬೇರೆ ವೆರೈಟಿ ಬಿಸಿ ಮಾಡಿ ಈ ಥರ ಬಾಳೆಹಣ್ಣನ್ನು ನಾವು ಸೇವಿಸಬೇಕಷ್ಟೇ. ಬಾಳೆಹಣ್ಣು ಹಾಗೆಯೇ ತಿಂದರೆ ಕಫ ಆಗ್ತದೆ. ಮಳೆಗಾಲದಲ್ಲಿ ಬಾಳೆಹಣ್ಣು ತಿನ್ನುವ ಮೊದಲು ಸ್ವಲ್ಪ ಜಾಗ್ರತೆ ವಹಿಸಿ ಸ್ನೇಹಿತರೆ.